Hi hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು ಮತ್ತು ಹಾಗೆ ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ತುಂಬ ತುಂಬ ಧನ್ಯವಾದಗಳನ್ನ ಹೇಳ್ತಾ ಇವತ್ತಿನ ಶುಕ್ರವಾರದ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಇನ್ನೂ ಒಂದು ಏನಂದರೆ, ಇವಾಗ ನಾನು ಇಲ್ಲಿ ಕೂತಿರೋದು ರೂಮಲ್ಲಿ ಕೂತಿದ್ದೀನಿ. ಹಾಲಲ್ಲಿ ಲೈಟ್ದು ಸರಿಯಾಗಿ ಅಂದರೆ ರೆಸಾಲ್ಯೂಷನ್ ಸರಿಯಾಗಿ ನನಗೆ ಸಿಗಲ್ಲ. ಲೈಟ್ ಫೋಕಸ್ಸು ಬ್ಯಾಕ್ ಸೈಡ್ ಇದೆ, ಆಮೇಲೆ ವಿಂಡೋ ಲೈಟ್ ಒಂದು ಕಡೆ ಬೀಳುತ್ತೆ. ಇದನ್ನು ಸರಿಯಾಗಿ ಏನು ಒಂದು ಇದು ಇದೆ, ಟ್ರೈಪಾಡ್ ಇದೆ, ಅದನ್ನು ಡೈನಿಂಗ್ ಟೇಬಲ್ ಮೇಲೆ ಇಡಬೇಕು. ಇದ್ರ ಹೈಟ್ ಒಂದು ಫ್ಲೋರ್ ಮೇಲೆ ಇಟ್ಟರೆ ಅಡ್ಜಸ್ಟ್ ಆಗಲ್ಲ. ಡೈನಿಂಗ್ ಟೇಬಲ್ ಮೇಲೆ ಇಟ್ಟರೆ ನಾನು ಇಲ್ಲಾಂದರೆ ನಿಂತ್ಕೊಂಡು ಮಾತಾಡಬೇಕು. ಸೊ ಚೇರ್ ಮೇಲೆ ಕೂತ್ಕೊಂಡು ಮಾತಾಡಬೇಕು ಅಂದರೆ ಡೈನಿಂಗ್ ಟೇಬಲ್ ಹೈಟ್ ಆಗುತ್ತೆ, ಚೇರ್ ಡೌನ್ ಆಗುತ್ತೆ. ಹೀಗೆ ಸ್ವಲ್ಪ ಕೆಲವೊಂದು ಅದು ಇದು ಇಶ್ಯೂಸ್ ಇದೆ. ಅದಕ್ಕೆ ರೂಮಲ್ಲಿ ಚೆಕ್ ಮಾಡೋಣ ಒಂದು ಸಾರಿ ಅಂದ್ಬಿಟ್ಟು ರೂಮಲ್ಲಿ ಬಂದು ಕೂತ್ಕೊಂಡೆ. ರೂಮಲ್ಲಿ ಈ ಅಲ್ಲಿ ನನ್ನ ಆಪೋಸಿಟ್ ಲೈಟ್ ಇದೆ. ಸೊ ಅದು ನನ್ನ ಫೇಸ್ ಮೇಲೆ ಲೈಟ್ ಬ್ರೈಟ್ನೆಸ್ ಇರೋದ್ರಿಂದ ಇಲ್ಲಿ ಒಂದು ಬೆಳಕು ಚೆನ್ನಾಗಿದೆ ಅಂತ ಇಲ್ಲಿ ಬಂದು ಕೂತಿದ್ದೀನಿ. ತುಂಬ ಕೆಲಸ ಇದೆ. ಇವಾಗ ನಾನು ಬೆಳಗ್ಗೆ ಇವತ್ತು ನಾಲ್ಕು ಗಂಟೆಗೆ ಎದ್ದಿದ್ದೀನಿ. ಯಾಕೆ ಎಚ್ಚರ ಆಯಿತು ಅಂತ ಖಂಡಿತವಾಗ್ಲೂ ಗೊತ್ತಿಲ್ಲ. ನಿದ್ದೆ ಬಂದಿಲ್ಲ, ನಿದ್ದೆ ಬಂದಿಲ್ಲ, ಇರಿಟೇಟ್ ಆಗ್ತಾ ಇದೆ. ನಿದ್ದೆ ಬಂದರೆ ಬೆಡ್ ಮೇಲೆ ಮಲ್ಕೊಳ್ಬೇಕು, ನಿದ್ದೆನೇ ಬರ್ದಲ್ಲೇ ಬೆಡ್ ಮೇಲೆ ಹೇಗೆ ಮಲ್ಕೊಳ್ಳೋದು? ಹೇಗಂದರೆ ಒಂದು ಹತ್ತುವರೆ ಹನ್ನೊಂದು ಗಂಟೆ ಅಂದರೆ ನಾವು ಫ್ರೆಶ್ ಆಗಿರ್ತೀವಲ್ಲ, ಫ್ರೆಶ್ ಅಂದರೆ ನಿದ್ದೆನೇ ಇರಲ್ಲ, ಒಂದು ಸ್ವಲ್ಪನೂ ನಿದ್ದೆ ಇರಲ್ಲ, ತುಂಬ ಅಲರ್ಟ್ ಆಗಿರ್ತೀವಿ. ಆ ಥರ ಫೀಲಿಂಗು ನಾಲ್ಕು ಗಂಟೆನಲ್ಲಿ. ಎಷ್ಟು ನಾನು ಬಲವಂತವಾಗಿ ಮಲ್ಕೊಳಕ್ಕೆ ಟ್ರೈ ಮಾಡ್ತಾ ಇದ್ದೀನಿ, ಮಲ್ಗಕ್ಕೆ ಆಗ್ತಾನೆ ಇಲ್ಲ. ಆಮೇಲೆ ಬೆಡ್ಡಿಂದ ಎದ್ಬಿಟ್ಟೆ ನಾನು. ಎದ್ದು ವಾಶ್ರೂಮ್ಗೆ ಹೋಗಿ ನಾನು ಫ್ರೆಶ್ ಅಪ್ ಆಗಿ ಆಮೇಲೆ ಒಂದು ಅರ್ಧ ಗಂಟೆ ಸುಮ್ಮನೆ ಚೇರ್ ಮೇಲೆ ಕೂತ್ಕೊಂಡೆ. ನಮ್ಮ ಮನೆಯವ್ರು ಏನಕ್ಕಮ್ಮ ಮಲಗಿದ್, ಏನಕ್ಕಮ್ಮ ಎದ್ದು ಓಡಾಡ್ತಾ ಇದೆಯಾ, ಏನಾಯಿತು ಏನಾಯಿತು? ಇಲ್ಲ ನಂಗೆ ನಿದ್ದೆ ಬರ್ತಾ ಇಲ್ಲ, ಮಲ್ಕೋಬಾ, ಏನು ನಿದ್ದೆ ಬರುತ್ತೆ, ಇಲ್ಲ ಮಲ್ಕೊಳ್ಳಲ್ಲ, ನಾ ಆಗಲ್ಲ ನನಗೆ ಅಂತ ಎದ್ದು ಕೂತ್ಕೊಂಡು ಆಮೇಲೆ ಕಿಚನ್ಗೆ ಹೋಗಿ ಸ್ವಲ್ಪ ಟೀ ಮಾಡಿಕೊಂಡೆ. ನಮ್ಮ ಮನೆಯವ್ರು ಕೇಳಿದೆ ಟೀ ಕುಡಿತೀರಾ ಅಂತ. ನಾನು ಸ್ವಲ್ಪ ಕಾಫಿ ಮಾಡಿಕೊಂಡೆ, ಅವ್ರಿಗೆ ಟೀ ಮಾಡಿಕೊಟ್ಟೆ. ಯಾಕೋ ಕುಡಿಬೇಕು ಅನ್ನಿಸ್ತಾ ಇತ್ತು. ಡೈಲಿ ಅಂದರೆ ಕುಡಿಯೋದಿಲ್ಲ, ಇವತ್ತು ಸ್ವಲ್ಪ ಕಾಫಿ ಕುಡಿಯೋಣ ಅಂದ್ಬಿಟ್ಟು. ಕೋಲ್ಡ್ ತುಂಬ ಚಳಿ ಇತ್ತು. ತಣ್ಣೀರನ್ನ ಟಚ್ ಮಾಡಿದ್ರೆ ತುಂಬಾ ಒಳ್ಳೆ ಶಾಕ್ ಹೊಡೆದಂಗೆ ಆಗ್ಬಿಡುತ್ತೆ, ಅಷ್ಟೊಂದು ಚಳಿ ಇದೆ. ಬೆಂಗಳೂರಲ್ಲಂತೂ ಸ್ವಲ್ಪ ಕೆಲವೊಂದು ಸಾರಿ ತುಂಬ ವಿಪರೀತ ಚಳಿ ಇರುತ್ತೆ, ಕೆಲವೊಂದು ಸಾರಿ ಮಧ್ಯಾಹ್ನ ಹೊತ್ತು ಬಿಸಿಲಿರುತ್ತೆ, ಆ ಥರ. ನೀರಂತೂ ಸಿಂಟೆಕ್ಸಲ್ಲಿರೋದು, ಸಂಪಲ್ಲಿರೋದು ತುಂಬ ಫ್ರಿಜ್ ವಾಟರ್ ಥರ ತಣ್ಣಗಿರುತ್ತೆ. ಅದನ್ನು ನಾವು ಕಾಲಿಗೆ ಹಾಕ್ಕೊಂಡ್ರೆ, ಕಾಲ ಮೇಲೆ ಹಾಕ್ಕೊಂಡ್ರೆ ಶಾಕ್ ಹೊಡೆದಂಗೆ ಆಗುತ್ತೆ. ಹಾಗಾಗಿ ತುಂಬ ಸ್ವಲ್ಪ ಶಿವರಿಂಗ್ ಥರ ಆಗ್ತಾಯಿತ್ತು. ಬಿಸಿ ಬಿಸಿ ಕಾಫಿ ಕುಡಿದ್ಬಿಟ್ಟು ಆಮೇಲೆ ಸ್ವೆಟ್ರೆಲ್ಲ ಹಾಕ್ಕೊಂಡು ಕೂತ್ಕೊಂಡೆ. ಆಮೇಲೆ ಸ್ವಲ್ಪ ಒಂದು ಅರ್ಧ ಗಂಟೆ ಹಾಗೆ ಕೂತ್ಕೊಂಡ್ಬಿಟ್ಟು ಮತ್ತೆ ಮನೆ ಕೆಲಸ ಎಲ್ಲ ಕ್ಲೀನಿಂಗು, ಗಂಜಲ ಹಾಕಿ ಒರೆಸೋದು, ಇವಳು ನಮ್ಮ ಇಶಾನಿನ ಸುಸು ಪಾಟಿಗೆ ಅವಳನ್ನ ಕರ್ಕೊಂಡು ಹೋಗೋದು, ಸ್ವಲ್ಪ ವಾಕಿಂಗ್ ಕರ್ಕೊಂಡು ಹೋಗೋದು. ಅವಳು ತರಲೆ ಅವಳು ಅವಳು ಏನು ಮಾಡ್ತಾ ಇದ್ದಾಳೆ ಅಂದರೆ ಈ ನಡುವೆ ಅವಳಿಗೆ ನನ್ನ ಜೊತೆ ಚೆನ್ನಾಗಿ ಅಟ್ಯಾಚ್ಮೆಂಟ್ ಆಗ್ತಾ ಇದೆ. ಅವಳು ದೊಡ್ಡೋಳು ಆಗ್ತಾ ಇದ್ದಂಗೆ ಆಗ್ತಾ ಇದ್ದಂಗೆ ನಾನು ಮನೆಯಲ್ಲೇ ಇರ್ತೀನಲ್ವ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಅಂದರೆ ಅವಳ ಜೊತೆನಲ್ಲೇ ಇರ್ತೀನಿ. ಅವಳಿಗೆ ನನ್ನ ಜೊತೆ ಜಾಸ್ತಿ ಅಟ್ಯಾಚ್ಮೆಂಟ್ ಆಗ್ತಾ ಇದೆ, ನಮ್ಮ ಮನೆಯವ್ರ ಜೊತೆ ಜಾಸ್ತಿ ಅಟ್ಯಾಚ್ಮೆಂಟ್ ಆಗ್ತಾ ಇದೆ. ಅವಳೇನು ಮಾಡ್ತಾಳೆ, ನೈಟ್ ನಾವು ನಾವು ರೂಮಲ್ಲಿ ಬಂದು ಮಲ್ಕೊಂಡ್ರೆ ಅವಳು ಅವಳು ಕೇಜಲ್ಲಿ ಮಲಗಿಸಿರ್ತೀವಿ ಅವಳನ್ನ, ಎಲ್ಲೂ ಆ ಕಡೆ ಈ ಕಡೆ ಓಡಾಡಬಾರ್ದು ಅಂತ ಕೇಜಲ್ಲೇ ಬೆಡ್ ಮಾಡಿ ಅವಳಿಗೆ ಮಲಗಿಸ್ಬಿಡ್ತೀವಿ. ಹುಯ್ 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 ಅಂತಾಳೆ. ನನ್ನ ರೂಮ್ ಒಳಗಡೆ ಸೇರಿಸ್ಕೊಳ್ಳಿ, ನೀವಿಬ್ಬರೇ ಮಲ್ಕೊಂಡಿದ್ದೆ, ನನ್ನ ನಾನು ರೂಮ್ ಒಳಗೆ ಬರ್ತೀನಿ, ನಾನು ಎಲ್ಲಿರಲ್ಲ, ನಾನು ಚಿಕ್ಕ ಮಗು ಥರ ಪೇರೆಂಟ್ಸಿಗೆ ಆಡುತ್ತಲ್ಲ ಹಂಗೆ ಆಡೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಆಮೇಲೆ ಅವಳಿಗೆ ಗದರಿಸ್ದೆ, ನಾನು ಬೈದೆ. ಇವಾಗ ಆಮೇಲೆ ನಮ್ಮ ಮನೆಯವ್ರು ಊಟ ಮಾಡಬೇಕಾದ್ರೂ ಅಷ್ಟೇ ಸುಮ್ಮನೆ ಇರಲ್ಲ. ಅವಳಿಗೆ ಎಷ್ಟು ತಿಂಡಿ ಪೋತಿ, ಅವಳಿಗೆ ಪೆ ಪೆಡಿಗ್ರಿ ಕೊಟ್ರು ತಿಂದಾದ್ಮೇಲೆ ನಾವೇನಾದರೂ ಚಪಾತಿ ಊಟ ಮಾಡ್ತಾ ಇದೀವಿ ಅಂದರೆ ಅವಳಿಗೆ ಸ್ವಲ್ಪ ಸ್ವಲ್ಪ ಚಪಾತಿ ಕೊಟ್ರು ಬೇಗ ಬೇಗ ಫಿನಿಶ್ ಮಾಡಿ ಹಾಕ್ಬಿಡ್ತಾಳೆ. ಸೊ ನಮಗೆ ಜಾಸ್ತಿ ಓವರ್ ಓವರ್ ಫೀಡಿಂಗು ಆಗಬಾರ್ದು ಅಂತ ನಮ್ಗೆ ಅದೊಂದು ಭಯ ಇರುತ್ತೆ, ಚಿಕ್ಕ ಮಗು ಅಂದ್ಬಿಟ್ಟು. ಅವಳಿಗೆ ಬೈಬೇಕು, ಪ್ರತಿಯೊಂದಕ್ಕೂ ಅವಳಿಗೆ ಟ್ರೈನಿಂಗ್ ಕೊಡಬೇಕು. ಆಮೇಲೆ ಇವತ್ತು ಏನು ಹೇಳಿದೆ ಅಂದರೆ ಅವಳಿಗೆ, ನೀನು ಇದೇ ಥರ ಗಲಾಟೆ ಮಾಡಿದ್ರೆ ನಿನ್ನ ನೋಡು ಮನೆಯಿಂದ ಆಚೆ ಹಾಕ್ಬಿಡ್ತೀನಿ, ನಾನು ಖಂಡಿತವಾಗ್ಲೂ ಮನೆಯಿಂದ ಆಚೆ ಹಾಕ್ತೀನಿ, ಯಾವುದಾದ್ರೂ ಕಳ್ಳ ಬಂದು ಎತ್ಕೊಂಡು ಹೋಗ್ತಾನೆ, ಆಮೇಲೆ ಮಮ್ಮಿನೂ ಇರಲ್ಲ ಡ್ಯಾಡಿನೂ ಇರಲ್ಲ, ನಿಂಗೆ ಯಾರೂ ಇರಲ್ಲ ನೋಡು ಅಂದೆ. ಸೈಲೆಂಟ್ ಆಗಿಬಿಟ್ಲು, ಇಮ್ಮಿಡಿಯೇಟ್ ಸೈಲೆಂಟ್ ಆಗಿಬಿಟ್ಲು. ಇಮ್ಮಿಡಿಯೇಟ್ ಸುಮ್ಮನೆ ಗಪ್ ಚಿಪ್ ಅಂತ ಕೇಜಲ್ಲಿ ಮಲ್ಕೊಂಡ್ಬಿಟ್ಲು. ಕೇಜಲ್ಲಿ ಒಂದು ಸೆಕೆಂಡು ಸುಮ್ಮನೆ ನಮ್ಮಿಬ್ಬರನ್ನ ನೋಡಿದ್ರೆ, ನಾವಿಬ್ಬರು ಆಪೋಸಿಟ್ ಕೂತ್ಕೊಂಡಿದ್ದೀವಿ, ಡೈನಿಂಗ್ ಟೇಬಲಲ್ಲಿ ತಿಂತಾ ಇದ್ದೀವಿ, ಕಾಫಿ ಕುಡಿತಾ ಇದ್ದೀವಿ, ರಸ್ಕ್ ತಿಂತಾ ಇದ್ದೀವಿ ಅಂದರೆ ಸುಮ್ಮನೆ ಇರಲ್ಲ ಅವಳು. ನನಗೂ ಕೊಡಿ ನನಗೂ ಬೇಕು ಅಂತ ಕಿರಿಚ್ತಾನೆ ಇರ್ತಾಳೆ. ಮಲ್ಗೋದಕ್ಕೂ ನೆನ್ನೆ ಗಲಾಟೆ ಮಾಡ್ತಾಯಿದ್ಲು. ನಾನು ಬೆಡ್ ಮೇಲೆ ಅಲ್ಲೇ ಬಂದು ಮಲ್ಕೊಳ್ತೀನಿ ಹಾಗೆ ಹಿಂಗೆ ಅಂತ ಗಲಾಟೆ ಮಾಡಿದ್ಲು. ಅವಾಗಲೂ ಗದರಿಸ್ಬಿಟ್ಟು ಅವಳಿಗೆ ಸ್ವಲ್ಪ ಭಯ ಇಟ್ಬಿಟ್ಟು ಮಲಗಿಸ್ತೀನಿ. ಇವಾಗೂ ಮಲ್ಕೊಂಡಿದ್ದಾಳೆ. ಬೆಳಗ್ಗೆ ಏಳು ಗಂಟೆಗೆ ಅವಳಿಗೂ ಪೆಡಿಗ್ರಿ, ಅವಳದು ಫುಡ್ಡು, ವೆಜಿಟೇಬಲ್ ಎಲ್ಲ ಆಯಿತು. ಅದು ತಿಂದ್ಬಿಟ್ಟು ಇವಾಗೂ ಹೇಳಿದೆ, ನಾನು ಪೂಜೆ ಮಾಡ್ತಾ ಇರ್ತೀನಿ, ಕೈಯೋ ಮೈಯೋ ಅಂದರೆ ನೋಡಿ ಆಚೆ ಬಿಸಾಕ್ಬಿಡ್ತೀನಿ ಅಂದ್ಬಿಟ್ರೆ ಸೈಲೆಂಟಾಗಿ ಮಲ್ಕೊಳ್ತಾಳೆ. ಹೀಗೆ ಅವಳಿಗೂ ಒಂದು ಇವಾಗ ಭಯ ಇಟ್ಟಿದ್ದೀನಿ. ಅವಳಿಗೆ ಕನ್ನಡ ಚೆನ್ನಾಗಿ ಅರ್ಥ ಆಗುತ್ತೆ, ನಾವು ಬೈದ್ರೂ ಚೆನ್ನಾಗಿ ಅರ್ಥ ಆಗುತ್ತೆ, ನಾವು ಪ್ರೀತಿ ಮಾಡಿದ್ರೂ ಚೆನ್ನಾಗಿ ಅರ್ಥ ಆಗುತ್ತೆ. ಅದೇ ಹೇಳಿದ್ನಲ್ವ, ನಮಗೆ ಯಾವ ಥರ ಇಷ್ಟ ಆಗುತ್ತೋ ಆ ಥರ ನಡ್ಕೊಳ್ಳುತ್ತೆ. ಮುದ್ದು ಅವಳಿಗೆ ನಾವು ಸ್ವಲ್ಪ ಮುದ್ದು ಮಾಡಬೇಕು, ನಾವಿಬ್ಬರ ಮೇಲೆ ಪ್ರೀತಿ ಜಾಸ್ತಿ ಅವಳಿಗೆ. ಹಾಗೆ ಆಮೇಲೆ ಇನ್ನೊಂದೇನು ಹೇಳಬೇಕು ಅಂದರೆ, ಕೆಲವೊಂದು ಗೋಲ್ಡ್ ಸೇವಿಂಗ್ಸ್ ಅಂದರೆ ಗೋಲ್ಡ್ ಸೇವಿಂಗ್ ಮಾಡೋದ್ರ ಬಗ್ಗೆ ಅಂದ್ರೇ ಮಂತ್ಲಿ ಒಂದು ಶೋರೂಮ್ಗಳಲ್ಲಿ, ಅಂದರೆ ಒಳ್ಳೆ ಶೋರೂಮ್, ದೊಡ್ಡ ದೊಡ್ಡ ಶೋರೂಮ್ಗಳಲ್ಲಿ ಯಾವುದೋ ಮತ್ತು ಒಂದು ಇದರ ಶಾಪಲ್ಲಿ ಒಂದು ಏನೋ ಒಂದು ಚೀಟ್ ಮಾಡೋ ಶಾಪಲ್ಲಿ, ಫೇಕ್ ಶಾಪ್ಗಳೆಲ್ಲ ಹಾಕಬಾರ್ದು. ಸ್ವಲ್ಪ ಒಂದು ಅವ್ರಿಗೆ ಒಂದು ನೇಮು, ಒಂದು ಒಳ್ಳೆ ಬ್ರ್ಯಾಂಡ್ ಇರೋ ಒಂದು ಶೋರೂಮಲ್ಲಿ ನಾವು monthly monthly E M I ಥರ monthly monthly scheme, gold scheme ಅಂತ ಇರುತ್ತೆ, ಟ್ವೆಲ್ ಮಂತ್ ಅಂತ ಇರುತ್ತೆ, ಟ್ವೆಂಟಿ ಫೋರ್ ಮಂತ್ ಅಂತ ಇರುತ್ತೆ. ಸೊ ಆ ಗೋಲ್ಡ್ ಸ್ಕೀಮ್ನ ಜಾಯಿನ್ ಮಾಡಿ ಸ್ವಲ್ಪ ಸ್ವಲ್ಪ ಗೋಲ್ಡ್ನ ಕೂಡ ನಾವು ಸೇವಿಂಗ್ ಮಾಡ್ಬೋದು. ಅಂದರೆ ಮಂತ್ಲಿ ಫೈವ್ ತೌಸಂಡ್ ಅಮೌಂಟ್ನ ನಾವು ಕಟ್ಬೋದು. ಅದು ಆಮೇಲೆ ಅದ್ರ ಜೊತೆಗೆ ಇನ್ನೊಂದೇನೆಂದರೆ, ಆನ್ಲೈನ್ ಕೂಡ ಇರುತ್ತೆ, ಆಫ್ಲೈನು ಇರುತ್ತೆ, ಆನ್ಲೈನ್ ಇರುತ್ತೆ. ಆಫ್ಲೈನ್ ಅಂದರೆ ಶೋರೂಮ್ಗೆ ಹೋಗಿ ನೀವೇ ಫಿಸಿಕಲಾಗಿ ಹೋಗಿ ಅಮೌಂಟ್ ಕಟ್ಟಿ ಬರ್ಬೋದು ಇರುತ್ತೆ. ಆನ್ಲೈನ್ ಅಂದರೆ ಗೂಗಲ್ ಪೇಮೆಂಟು ಅದೆಲ್ಲ ನೆಟ್ ನೆಟ್ ಬ್ಯಾಂಕಿಂಗ್ ಕೂಡ ಇರುತ್ತೆ. ನಿಮ್ಮ ಮೊಬೈಲಲ್ಲಿ ನೆಟ್ ಬ್ಯಾಂಕಿಂಗ್ ಇದೆ ಅಂದರೆ so monthly five thousand, ten thousand, monthly ten thousand ಮಾಡಿದ್ರೂ ಆರಾಮ್ಸೆ ನಿಮಗೆ ಟ್ವೆಲ್ ಮಂತ್ಗೆ ಎಷ್ಟದು ಟೆನ್ ಪ್ಲಸ್ ಟೂ ಏನೋ ಇರುತ್ತೆ, ಲೆವೆನ್ ಪ್ಲಸ್ ಒನ್ ಏನೋ ಇರ್ಬೋದು, ಟೆನ್ ಪ್ಲಸ್ ಟೂನು ಲೆವೆನ್ ಪ್ಲಸ್, ನನಗೆ ಸ್ವಲ್ಪ ಕನ್ಫ್ಯೂಷನ್ ಇದೆ. ಅಂದರೆ ಲೆವೆನ್ ಮಂತ್ಸಿದ್ದು ನಾವು ಪೇ ಮಾಡಿದ್ರೆ ಒನ್ ಮಂತ್ದವರು ಅವರೇ ಅವರೇ ಪೇ ಮಾಡ್ತಾರೆ. ಸೊ ಅಂದರೆ ಶೋರೂಮಿಂದನೇ ಅವ್ರು ಪೇ ಮಾಡಿ, ಮತ್ತು ವೇಸ್ಟೇಜ್ ಮೇಕಿಂಗ್ ಚಾರ್ಜಸ್ ಏನೂ ಇರಲ್ಲ. ಮತ್ತು ಆದಷ್ಟು ಪ್ಯೂ ಅಂದರೆ ಬರೀ ಗೋಲ್ಡ್ ಆರ್ನಮೆಂಟ್ಸ್ ತೊಗೊಂಡ್ರೆ ತುಂಬ ವರ್ತ್ ಇದೆ. ಅಂದರೆ ಸ್ಟೋನ್ದು ತೊಗೊಳೋದಕ್ಕಿಂತ, ಸ್ಟೋನ್ದೆಲ್ಲನೂ ಇದು ಆಗುತ್ತಲ್ವ, ಸ್ಟೋನ್ದು ತೊಗೊಳೋದಕ್ಕಿಂತ ಬರೀ ಗೋಲ್ಡ್ ಜುಮ್ಕ, ಗೋಲ್ಡ್ ನೆಕ್ಲೆಸ್ಸು, ಮಾವಿನಕಾಯಿ ನೆಕ್ಲೆಸ್ಸು, ಆಮೇಲೆ ಗೋಲ್ಡ್ ಬ್ಯಾಂಗಲ್ಸು, ಪ್ಲೇನ್ ಈ ಥರ ಹೀಗೆ ಇರಬೇಕು, ಸ್ಟೋನ್ಸ್ ಎಲ್ಲ ಇರಬಾರ್ದು, ಈ ಥರ ಇರಬೇಕು. ಇಲ್ಲ ಗೋಲ್ಡ್ ಚೈನ್ ಇದೆ ನೋಡಿ, ಈ ಥರ ಈ ಥರ ಗೋಲ್ಡ್ ಚೈನ್, ಬರೀ ಚೈನ್ ಇರಬೇಕು. ಸೊ ಇದು ಏನಾದರೂ ಸ್ಟೋನ್ಗಳು ಜಾಸ್ತಿ ಸ್ಟೋನ್ ವರ್ಕ್ ಎಲ್ಲ ಇದ್ದರೆ ಸೊ ಅದು ಸ್ವಲ್ಪ ನಮ್ಗೆ ವರ್ತಿರಲ್ಲ ಅಂದ್ಬಿಟ್ಟು ಹಾಗೆ ಗೋಲ್ಡ್ದು ಸ್ಕೀಮ್ದು ಜಾಯ್ನ್ ಆಗ್ಬೋದು. ಆಮೇಲೆ ಏನಾದರೂ ಸೇವಿಂಗ್ಸ್ ಮಾಡಬೇಕು ಅಂದರೆ ಯಾವುದಾದ್ರೂ ಇವಾಗ ಗೂಗಲ್ ಪೇಮೆಂಟ್ಗೆ ಒಂದು ಅಕೌಂಟು ಲಿಂಕ್ ಆಗಿರುತ್ತೆ. ಸಮ್ ಲೈಕ್ ನಂದು ಒಂದು ಯಾವುದೋ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಇದೆ, ಇಲ್ಲ ಬಿ ಒ ಐ ಇದೆ, ಬ್ಯಾಂಕ್ ಆಫ್ ಇಂಡಿಯಾ ಇದೆ ಅಂತ ಇಟ್ಕೊಳ್ಳಿ. ಅವೆರಡು ಅಕೌಂಟು ಗೂಗಲ್ ಪೇಗೆ ಪೇ, ಆಮೇಲೆ ಇನ್ನೊಂದೇನು ಫೋನ್ಪೇಗೆ ಲಿಂಕ್ ಆಗಿರುತ್ತೆ. ಸೊ ಏನಾದರೂ ಇದ್ದರೆ ಅಮೌಂಟ್ ಅದರಿಂದ ಡಿಡಕ್ಟ್ ಆಗ್ತಾ ಇರುತ್ತೆ. ಏನೋ ಇ ಎಮ್ ಐದಿರ್ಬೋದು, ಏನೋ ನಾನೇನೋ ಪರ್ಚೇಸ್ ಮಾಡಿದ್ರೆ ಅದರಿಂದ ಅಮೌಂಟ್ ಡಿಡಕ್ಟ್ ಆಗ್ತಾ ಇರುತ್ತೆ. ಒಂದು ಮಾತ್ರ ಅಕೌಂಟ್ ನಾವು ಯಾವ ಥರ ಇಟ್ಕೊಳ್ಬೇಕು ಅಂದರೆ, ಅದರಲ್ಲಿ ಬರೀ ನಾವು ಹೋಗಿ ಡೆಪಾಸಿಟ್ ಮಾಡಬೇಕು. ಬ್ಯಾಂಕ್ಗೆ ಹೋಗಿ ನಾವು ಫಿಸಿಕಲಾಗಿ ಹೋಗಿ ಮಂತ್ಲಿ ಮಂತ್ಲಿ ಇಷ್ಟು ಅಂತ ಡೆಪಾಸಿಟ್ ಮಾಡಬೇಕು. ಬರೀ ಅದಕ್ಕೆ ಏನಂದರೆ ನಾವು ಅದನ್ನು ನಮ್ಮ ಗೂಗಲ್ ಅಕೌಂಟ್ಗೆ, ಗೂಗಲ್ ಪೇ ಗೂಗಲ್ ಪೇಗಾಗಲಿ ಇಲ್ಲ ಅಂದರೆ ಆನ್ಲೈನ್ ಪೇಮೆಂಟ್ಗೆ ಯಾವುದಕ್ಕೂ ಲಿಂಕ್ ಮಾಡಬಾರ್ದು. ಗೂಗಲ್ ಪೇ ಆಗಲಿ ಇಲ್ಲ ಫೋನ್ಪೇಗಾಗಲಿ ಆ ಅಕೌಂಟ್ನ ಲಿಂಕ್ ಮಾಡಲೇಬಾರ್ದು. ಆಮೇಲೆ ನೆಟ್ ಬ್ಯಾಂಕಿಂಗ್ ಕೂಡ ನಾವು ನಮ್ಮ ಫೋನಲ್ಲಿ ಅದನ್ನ ಇಟ್ಕೊಳ್ಳೇಬಾರ್ದು. ಬರೀ ಎ ಟಿ ಎಮ್ ಕಾರ್ಡ್ ಮಾತ್ರ ಇಟ್ಕೊಳ್ಬೇಕು. ಒಂದು ಅಕೌಂಟ್ನ ಓಪನ್ ಮಾಡಬೇಕು, ಅದರಲ್ಲಿ ಮಂತ್ಲಿ ಮಂತ್ಲಿ ನಾವು ಫಿಸಿಕಲಾಗಿ ಹೋಗಿ ಆ ಅಮೌಂಟ್ನ ಡೆಪಾಸಿಟ್ ಮಾಡಬೇಕು. ಅದಾದ ನಂತರ ಎ ಟಿ ಎಮ್ ಕಾರ್ಡು ಅದರದ್ದು ಆ ಅಕೌಂಟ್ದು ನಮ್ಮ ಹತ್ರ ಇಟ್ಕೊಂಡಿರಬೇಕು. So A T M card ಏನಕ್ಕೆ ಅಂದರೆ, ಏನೋ ಒಂದು ಎಮರ್ಜೆನ್ಸಿ ಬಂತು, ಏನೋ ಒಂದು ಹೆಲ್ತ್ ಇಶ್ಯೂನೇ ಬಂತು, ಇಲ್ಲ ಏನೋ ಇಲ್ಲ ಒಂದು ನಮಗೆ ವರ್ಷ ದೀಪಾವಳಿಗೆ ಒಂದು, ಇಲ್ಲ ದಸರಾಗೆ ಒಂದು ಗೋಲ್ಡ್ ಪರ್ಚೇಸ್ ಮಾಡಬೇಕು, ಇಲ್ಲ ಒಂದು ವೆಹಿಕಲ್ ತೊಗೊಳ್ಬೇಕು ಅಂದಾಗ ಅದರಲ್ಲಿ ಮಂತ್ಲಿ ನಾವು ಅಮೌಂಟ್ ಆ ಅಕೌಂಟಲ್ಲಿ ಏನು ಸೇವ್ ಮಾಡಿಟ್ಟಿರ್ತೀವಿ ಅದನ್ನು ನಾವು ಯಾವುದಕ್ಕೂ ಬಳಸಿರೋಲ್ಲ. ಒಂದು ರೂಪಾಯಿನೂ ಅದರಲ್ಲಿರೋದು ನಾವು ಬಳಸಿರೋದು ಇಲ್ಲ, ತೆಗೆದಿರೋದು ಇಲ್ಲ. ಸೊ ಹಾಗೆಯೇ ಅದು ಇಂಟ್ರೆಸ್ಟ್ ಇದು ಹಾಕ್ಕೊಂಡು ಹೋಗ್ತಾ ಇರುತ್ತೆ. ಎವ್ರಿ ಮಂತ್ ಮರೀದೆಲ್ಲ ನಾವು ಕಟ್ಟಲೇಬೇಕು. ನಾವು ವೇಸ್ಟ್ ಖರ್ಚುಗಳನ್ನ ಕಡಿಮೆ ಮಾಡಿಬಿಟ್ಟು ಎವ್ರಿ ಮಂತ್ ಅದಕ್ಕೆ ನಾವು ಆ ಅಕೌಂಟ್ಗೆ ಹಾಕಬೇಕು. ಆವಾಗಲೇ ಬರ್ತಿದೆ. ಆವಾಗ ನಾವು ಒಂದೇ ಸರ್ತಿಗೆ ಒಂದು ಫಿಫ್ಟೀನ್ ಮಂತ್ ಆದಮೇಲೆ ಅದಕ್ಕೆ ಇನ್ನು ಸ್ವಲ್ಪ ಅಮೌಂಟ್ ಹಾಕ್ಬಿಟ್ಟು ಇಲ್ಲ ಗೋಲ್ಡ್ ತೊಗೋಬೋದು, ಇಲ್ಲ ಏನಾದರೂ ವೆಹಿಕಲ್ ತೊಗೊಳೋದಿದೆಯಾ ತೊಗೊಳ್ಬೋದು. ಸೊ ಆ ಥರ ಅದನ್ನೂ ಮಾಡ್ಕೊಳ್ಬೋದು. ಇಲ್ಲ ಗೋಲ್ಡ್ ಸಿ ಸ್ಕೀಮ್ಗೆ ಜಾಯ್ನ್ ಆಗಬೇಕು ಅಂದರೆ ಗೋಲ್ಡ್ ಸ್ಕೀಮ್ದು ಇಷ್ಟೇ, ಒಂದು ಟ್ವೆಲ್ ಮಂತ್ಸು ಆ ಥರ ಮಾಡಿಕೊಂಡು ಮತ್ತೆ ಅದಕ್ಕೆ ಇನ್ನು ಸ್ವಲ್ಪ ಅಮೌಂಟ್ ಸೇರಿಸಿ ನಾವೇನಾದರೂ ಒಂದು ಫಾರ್ಟಿ ಗ್ರಾಮ್ಸ್ ತೊಗೊಳ್ತಾ ಇದ್ದೀವಿ, ಸಿಕ್ಸ್ಟಿ ಗ್ರಾಮ್ಸ್ದೇನೋ ತೊಗೊಳ್ತಾ ಇದ್ದೀವಿ ಅಂದರೂ ಕೂಡ ವರ್ತ್ ಇದೆ. ಸೊ ಈ ಥರ ಸೇವಿಂಗ್ಸ್ ಅಂದರೆ ಏ ನಮಗೆ ಮಂತ್ಲಿ ದುಡ್ಡು ಬರೋದೇ ಕಷ್ಟ, ಸೇವಿಂಗ್ ಎಲ್ಲಿಂದ ಮಾಡಬೇಕು, ದುಡ್ಡಿದ್ರೆ ತಾನೇ ಸೇವಿಂಗ್ ಮಾಡೋದು ಅಂತ ಹೇಳೋರು ಇದ್ದಾರೆ. ಅವಾಗ ಇವಾಗ ಮನೆಯಲ್ಲಿ ಯಾ ಒಬ್ಬರಾದರೂ ದುಡಿಯೋರು ಇದ್ದೇ ಇರ್ತಾರಲ್ವ. ಸೊ ಮನೆ ಮ್ಯಾನೇಜ್ ಮಾಡೋದು ಹೌಸ್ ವೈಫ್ ಕೈಯಲ್ಲಿರುತ್ತೆ. ಆವಾಗ ಆದಷ್ಟು ನಾವು ಒಂದು ಬುಕ್ ಮಾಡಬೇಕು, ಅಂದರೆ ಡೈಲಿ ಎಕ್ಸ್ಪೆನ್ಸಸ್ ಅಂತ ಒಂದು ಲಾಂಗ್ ಬುಕ್ ಮಾಡಬೇಕು. ಅದರಲ್ಲಿ ಪ್ರತಿಯೊಂದು ಗೂಗಲ್ ಪೇಮೆಂಟ್ ಆಗಿರಲಿ, ಒಂದು ಕೊತ್ತಂಬರಿ ಸೊಪ್ಪು ತಂದಿರಲಿ, ಒಂದು ಕಾಲು ಲೀಟ್ರ್ ಮೊಸರು ಪ್ಯಾಕೆಟ್ ತಂದಿರಲಿ, ಪ್ರತಿಯೊಂದೂ ನಾವು ಡೇಟ್, ಇವತ್ತಿನ ಡೇಟ್ ಹಾಕ್ಬಿಟ್ಟು ಇವತ್ತಿಂದ ಎಷ್ಟು ಟ್ರಾನ್ಸಾಕ್ಷನ್ ಆಗಿದೆ, ಏನೇನು ಅಮೌಂಟ್ ಅದು ಬರಿಬೇಕು. ಪ್ರತಿಯೊಂದು ಪರ್ಟಿಕ್ಯುಲರು ಅಮೌಂಟು ಇದೆಲ್ಲನೂ ಬರಿಬೇಕು. ಒನ್ ಮಂತ್ ಆದಮೇಲೆ ಅದು ಇಷ್ಟೂ ನಾವು ಟೋಟಲ್ ಮಾಡಬೇಕು. ಕ್ಯಾಲ್ಕುಲೇಟರ್ ತೊಗೊಂಡು ಅದನ್ನ ಒಂದು ಮಂತಿಗೆ ಎಷ್ಟಾಯಿತು ಅಂತ ಲಾಸ್ಟಲ್ಲಿ ಒಂದು ಹೈಲೈಟ್ರಲ್ಲಿ ಆ ಅಮೌಂಟ್ ಇಷ್ಟಾಗಿದೆ, ಈ ಮಂತು ಜಾನ್ವರಿ ಮಂತಲ್ಲಿ ಇಷ್ಟು ಅಮೌಂಟು ಎಕ್ಸ್ಪೆನ್ಸ್ ಖರ್ಚಾಗಿದೆ, ಅದು ನಾವು ಟ್ರಾವೆಲ್ ಮಾಡಿದ್ದೇ ಇರ್ಬೋದು, ಮೊಸರು ತಂದಿದ್ದೇ ಇರ್ಬೋದು, ದೀಪಾವಳಿ ಹಬ್ಬಕ್ಕೆ ನಾವು ಬಟ್ಟೆ ತೊಗೊಂಡಿದ್ದೇ ಇರ್ಬೋದು, ಶೂ ತೊಗೊಂಡಿದ್ದೇ ಇರ್ಬೋದು, ಏನೇ ಒಂದು ರೂಪಾಯಿ ಇದ್ರೂ ಅದರಲ್ಲಿ ನಾವು ಎಕ್ಸ್ ಡೈಲಿ ಎಕ್ಸ್ಪೆನ್ಸ್ ಬುಕ್ಕಲ್ಲಿ ಬರಿಬೇಕು. ನಮ್ಮ ನಾವು ಜಿಪುಣರು, ನಮ್ಮ ನಾವೆಲ್ಲದಕ್ಕೂ ಲೆಕ್ಕ ಮಾಡ್ತೀವಿ, ನಾವು ಯಾವುದು ಪ್ರತಿಯೊಂದು ಲೆಕ್ಕ ಮಾಡ್ತೀವಿ ಅನ್ನೋದಕ್ಕೋಸ್ಕರ ಅಲ್ಲ. ಯಾವುದು ವೇಸ್ಟ್ ಯಾವುದಾದ್ರೂ ಅನ್ನೆಸರಿ ಯಾವುದಾದ್ರೂ ಖರ್ಚು ಎಕ್ಸ್ಪೆನ್ಸ್ ಆಗ್ತಾ ಇದೆಯಾ, ನಮಗೆ ಗೊತ್ತಿಲ್ಲದೇ ಯಾವುದಾದ್ರೂ ಇದೆಯಾ, ಅದನ್ನು ಕಡಿಮೆ ಮಾಡೋಕ್ಕಾಗತ್ತಾ, ಅದನ್ನು ನಿಲ್ಸೋಕ್ಕಾಗತ್ತಾ, ಇಲ್ಲ ಯಾವುದೋ ಒಂದು ಇ ಎಮ್ ಐ ಇದೆ, ಸಿಕ್ಸ್ ಮಂತದ್ದು ಮಾತ್ರ ಇ ಎಮ್ ಐ ಪೇ ಮಾಡಿಬಿಟ್ರೆ ನಮಗೆ ಕ್ಲಿಯರ್ ಆಗುತ್ತೆ. ಸೊ ನಾವೇನು ಮಾಡಬೇಕು ಅವಾಗ, ಸಿಕ್ಸ್ ಮಂತದ್ದು ಏನು ಒಂದು ಮಂತ್ಲಿ ಅಂದರೆ ಒಂದು ಫೋರ್ ತೌಸಂಡ್ ರುಪೀಸ್ ಇರುತ್ತೆ. Four into six twenty four thousand, twenty four into six twenty four, twenty four thousand ಏನು ಅಮೌಂಟ್ ಇರುತ್ತೆ, ಅದನ್ನು ಒಂದೇ ಸರ್ತಿಗೆ ನಾವು ಆ ಇ ಎಮ್ ಐನ ಕ್ಲಿಯರ್ ಮಾಡಿಬಿಟ್ರೆ ಅವಾಗ ನಮಗೆ ಮಂತ್ಲಿ ಫೋರ್ ತೌಸಂಡು ಏನಾಗುತ್ತೆ, ಸೇವ್ ಆಗುತ್ತೆ. ಆ ಮಂತ್ಲಿ ಫೋರ್ ತೌಸಂಡ್ ಸೇವ್ ಆಗೋದನ್ನು ನಾವು ಒಂದು ಅಕೌಂಟ್ ಏನು ಮಾಡಿರ್ತೀವಿ, ಏನು ಯಾವುದಕ್ಕೂ ಆನ್ಲೈನ್ಗೆ ಪೇಮೆಂಟ್ಗೆ ನಾವು ಅದನ್ನು ಅಂದರೆ ಇದು ಲಿಂಕ್ ಮಾಡಿರಲ್ಲ, ಆ ಅಕೌಂಟ್ಗೆ ನಾವು ಅದನ್ನು ಅಲ್ಲಿ ಡೆಪಾಸಿಟ್ ಮಾಡಬೇಕು. ಅದ್ರ ಜೊತೆಯಲ್ಲಿ ಇನ್ನೂ ಒಂದು ಫೋರ್ ತೌಸಂಡು ಇನ್ನೊಂದು ಟೆನ್ ತೌಸಂಡು ಹಾಕ್ಬಿಟ್ಟು ಎವ್ರಿ ಮಂತ್ ಒಂದು ಫಿಫ್ಟೀನ್ ತೌಸಂಡು, ಒಂದು ಟ್ವೆಂಟಿ ತೌಸಂಡು, ಇಲ್ಲ ಟೆನ್ ತೌಸಂಡು, ಫೈವ್ ತೌಸಂಡು ಏನೋ ಒಂದು ಆ ಅಕೌಂಟಲ್ಲಿ ಹಾಕಬೇಕು. ಆ ಅಕೌಂಟ್ ಮಾತ್ರ ಯಾವ ಒಂದು ಆನ್ಲೈನ್ ಒಂದು ಪೇಮೆಂಟ್ಗೆ ಅಂದರೆ ಗೂಗಲ್ ಪೇಮೆಂಟ್ಗೆ, ಗೂಗಲ್ ಪೇಮೆಂಟ್ಗೆ, ಆಮೇಲೆ ಇನ್ನೊಂದು ಯಾವುದು ಇದಕ್ಕೆ ಪೇ ಟಿ ಎಮ್ಗೆ ಯಾವುದಕ್ಕೂ ಲಿಂಕ್ ಆಗಿರ್ ಲಿಂಕ್ ಆಗಿರಲೇಬಾರ್ದು. ಬರೀ ಎ ಟಿ ಎಮ್ ಕಾರ್ಡ್ ಮಾತ್ರ ಇರಬೇಕು. ಆಮೇಲೆ ಕ್ರೆಡಿಟ್ ಕಾರ್ಡ್ಗಳ್ನ ಜಾಸ್ತಿ ನಾವು ಬಳಸಲೇಬಾರ್ದು. ಕ್ರೆಡಿಟ್ ಕಾರ್ಡ್ಗಳಿಂದ ತುಂಬಾ ಅಂದರೆ ತುಂಬ ನಮಗೆ ಏನಂದರೆ ನಾವು ದುಡ್ದಿದ್ದೆಲ್ಲ ಅದಕ್ಕೆ ಹೋಗ್ತಾ ಇರ್ ಇರುತ್ತೆ ವಿನಃ ಅದು ಕ್ರೆಡಿಟ್ ಕಾರ್ಡ್ ಅನ್ನೋದು ಒಂದೇ ಹೆಸರು, ಆದರೆ ನಮಗೆ ಗೊತ್ತಿಲ್ದಂಗೆ ನಮ್ಮ ದುಡ್ಡು ಹರ್ಕೊಂಡು ಹೋಗ್ತಾ ಇರುತ್ತೆ ನಾವು ದುಡ್ದಿರೋದು. ಆದಷ್ಟು A T M card, debit card ಇಟ್ಕೊಳ್ಬೇಕು. ಡೆಬಿಟ್ ಕಾರ್ಡ್ ಇದ್ದರೆ ಓಕೆ, ಕ್ರೆಡಿಟ್ ಕಾರ್ಡನ್ನ ಯಾವತ್ತೂ ನಾವು ಅದನ್ನು ಯೂಸ್ ಮಾಡಲೇ ಬಳಸಲೇಬಾರ್ದು, ಯೂಸ್ ಮಾಡಲೇಬಾರ್ದು ಅಂತ ಹೇಳ್ತೀನಿ. ಸೊ ಈ ಥರ ಆ ಒಂದು ಅಕೌಂಟಲ್ಲಿ ಅದನ್ನು ಸ್ವಲ್ಪ ದುಡ್ಡು ಜಾ ಒಂದು ಸ್ವಲ್ಪ ಆಗಿದೆ, ಒಂದು ಲಕ್ಷ ಎರಡು ಲಕ್ಷ ಆಗಿದೆ ಅಂದ್ರೂ ಇಲ್ಲ ಏನಾದರೂ ತೊಗೊಳ್ಬೋದು. ಇಲ್ಲ ಮತ್ತೆ ಬೇಕು ಅಂದರೆ ಅದನ್ನ ಎಫ್ ಡಿ ಮಾಡಿ ಒಂದಿಷ್ಟು ವರ್ಷಕ್ಕೆ ಅಂತ ಇಟ್ಬಿಟ್ಟು ಹಾಗೆಯೇ ಮತ್ತೆ ಅಗೇನ್ ಇನ್ನೊಂದು ಬೇಕು ಅಂದರೆ ಮತ್ತೆ ಫಸ್ಟಿಂದ ನಾವು ಅಕೌಂಟ್ನ ಸ್ಟಾರ್ಟ್ ಮಾಡ್ಬೋದು. ಮತ್ತು ಮಂತ್ಲಿ ಒಂದು ಟೆನ್ ತೌಸಂಡು ಆ ಥರ ಆ ಥರ ಸೇರಿಸ್ಕೊಂಡು ಹೋಗ್ಬೋದು. ಇಲ್ಲ ಕ್ಯಾಶು ನಮಗೆ ಅಂದರೆ ಎಫ್ ಡಿ ಮಾಡೋದು ಬೇಡ, ಒಂದು ಗೋಲ್ಡ್ಗೆ ಸೇವಿಂಗ್ಗೆ ಅದು ಒಂದು ಇದು ಇರುತ್ತೆ ಅಂತಂದಾಗ ಗೋಲ್ಡ್ ಏನಿರುತ್ತೆ ಅದು ನಮಗೊಂದು ಪ್ರಾಪರ್ಟಿ, ಗೋಲ್ಡ್ ಅನ್ನೋದು ನಮಗೆ ಬೇಕು ಅಂದಾಗ ಗೋಲ್ಡನ್ನ ತೊಗೊಳ್ಬಹುದು. ಇಲ್ಲ ಕಾರ್ ತೊಗೊಳ್ತಾ ಇದ್ದರೆ ಕಾರ್ನ ಪರ್ಚೇಸ್ ಮಾಡ್ಬೋದು. ಈ ಥರ ಅಂದರೆ ಆವಾಗ ಲಾಂಗ್ ಬುಕ್ ಮಾಡಿಕೊಂಡು ನಾವು ಡೈಲಿ ಎಕ್ಸ್ಪೆನ್ಸ್ ಏನು ಬರಿತೀವಿ, ಆವಾಗ ನಮಗೆ ಪ್ರತಿಯೊಂದು ಜನ್ವರಿನಲ್ಲಿ ಎಷ್ಟು ಖರ್ಚಾಯಿತು, ಫೆಬ್ರವರಿನಲ್ಲಿ ಎಷ್ಟು ಖರ್ಚಾಯಿತು, ಮಾರ್ಚಲ್ಲಿ ಎಷ್ಟು ಖರ್ಚಾಯಿತು, ಎಕ್ಸ್ಪೆನ್ಸಸ್ ಯಾವ ಮಂತ್ ನಮಗೆ ಸ್ವಲ್ಪ ಕಡಿಮೆ ಆಗಿದೆ, ಆವಾಗ ಯಾ ಯಾಕೆ ಕಡಿಮೆ ಆಯಿತು, ಯಾವ ಮಂತ್ ಜಾಸ್ತಿ ತುಂಬ ಆಗಿದೆ, ಆವಾಗ ಯಾಕೆ ಜಾಸ್ತಿ ಆಯಿತು, ಅದನ್ನು ಕೂಡ ನಾವು ಚೆಕ್ ಮಾಡ್ಕೊಳ್ಬಹುದು. ಸೊ ಹೀಗೆ ಸಣ್ಣ ಸಣ್ಣ ಒಂದು ಸೇವಿಂಗ್ನ ಮಾಡ್ಕೊಂಡು ಹೋದಾಗ ನಮಗೇನೆ ಅದರಿಂದ ಬೆನಿಫಿಟ್ ಇದೆ. ಒಂದು ಗೋಲ್ಡ್ ಸೇವಿಂಗ್ ಕೂಡ, ಗೋಲ್ಡ್ ಸ್ಕೀಮ್ ಕೂಡ, ಗೋಲ್ಡ್ ಸೇವಿಂಗ್ ಸ್ಕೀಮ್ ಕೂಡ ನಾವು ಜಾಯ್ನ್ ಆಗಿ ನಮ್ಮ ಒಂದು ಏನಂದರೆ ನಮಗೆ ಬೇಕಾಗಿರೋ ಒಂದು ಗೋಲ್ಡನ್ನ ಪರ್ಚೇಸ್ ಮಾಡ್ಬೋದು. ಇವಾಗ ಗೋಲ್ಡ್ ರೇಟು ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ. ಹನಿ ಹನಿ ಕೂಡಿ ಹಳ್ಳ ಅಂತ ಹೇಳ್ತಾರಲ್ಲ, ಸೊ ಒಂದೊಂದು ರೂಪಾಯಿನೂ ಕೂಡ ನಾವು ಉಳಿಸಿ ನಾವು ಒಂದು ಗೋಲ್ಡನ್ನ ತಗೋಬೋದು, ಪರ್ಚೇಸ್ ಮಾಡ್ಬೋದು. ಅದೇನು ದೊಡ್ಡ ವಿಷಯ ಅಂದರೆ ಕಷ್ಟಪಡಬೇಕು, ದೊಡ್ಡ ವಿಷಯನೇ ಇದೆ. ದೊಡ್ಡ ವಿಷಯ ಅಲ್ಲ ಅಂತಂದರೆ ಮನಸ್ಸು ಮಾಡಬೇಕು, ಕಷ್ಟಪಡಬೇಕು, ಆವಾಗಲೇ ಅದು ಸಾಧ್ಯ ಇದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಇನ್ನೊಂದು ಏನಂದರೆ ಅನ್ನೆಸರಿ ಖರ್ಚು ಅಂದರೆ ವರ್ಷಕ್ಕೆ ಒಂದು ಸಾರಿ ಟ್ರಾವೆಲ್ ಹೋಗ್ಬೋದು, ಅದರಲ್ಲಿ ಏನು ತಪ್ಪಿಲ್ಲ. ಹೆಣ್ಮಕ್ಳು ಟ್ರಾವೆಲ್ ಹೋಗೋಕ್ಕೆ ತುಂಬ ಇಂಟ್ರೆಸ್ಟ್ ಇದ್ದರೆ, ಕೆಲವೊಬ್ಬರಿಗೆ ಟ್ರಾವೆಲ್ ಹೋಗೋಕ್ಕೆ ಇಷ್ಟ ಆಗಲ್ಲ, ಬೇಡ ಅನ್ನೆಸರಿ ಏನಕ್ಕೆ ಖರ್ಚು ಅಂತಾರೆ, ಅದು ತುಂಬ ಒಳ್ಳೆಯದು. ಬಟ್ ಕೆಲವೊಬ್ಬರಿಗೆ ಇಲ್ಲ ಹೋಗಿ ಬರಬೇಕು, ಲೈಫ್ ಇರೋದೇ ತುಂಬ ಚಿಕ್ಕದು, ಅದರಲ್ಲಿ ಮತ್ತೆ ಸ್ವಲ್ಪ ಏಜ್ ಆದಮೇಲೆ ಮಂಡಿ ನೋವು, ಆ ನೋವು, ಸೊಂಟ ನೋವು, ಬೆನ್ನು ನೋವು ಎಲ್ಲ ಬರುತ್ತೆ. ಇವತ್ತು ಹೀಗಿರೋ ಮನುಷ್ಯರು ನಾಳೆ ಹೇಗಿರ್ತಾರಂತ ಏನೂ ಗೊತ್ತಿಲ್ಲ, ಏನೂ ಯಾವುದೂ ಗ್ಯಾರಂಟಿ ಇಲ್ಲ. ನಾವು ಇದ್ದಾಗಲೇ ಚೆನ್ನಾಗಿ ಕೈಕಾಲು ಇದ್ದಾಗಲೇ ಓಡಾಡಬೇಕು, ನೋಡಬೇಕು ಅನ್ನೋದಿರುತ್ತೆ. ಸೊ ಟ್ರಾವೆಲ್ ಯಾರಿಗಾದರೂ ಇಷ್ಟ ಇದ್ದರೆ ವರ್ಷಕ್ಕೊಂದು ಸಾರಿ ಟ್ರಾವೆಲ್ ಹೋಗೋದಕ್ಕೆ ಸೇವಿಂಗ್ ಮಾಡ್ಕೊಳ್ಳೋದು ಅದು ಕೂಡ ಒಂದು ಬೆಸ್ಟು. ಅದು ಕೂಡ ಅಷ್ಟೇ ಇದೇ ಥರ ಅಕೌಂಟ್ ಮಾಡಿ ಮಾಡಿಕೊಂಡು ಅದರಲ್ಲಿ ಅಕ ಅದೇ ಅಕೌಂಟಲ್ಲಿ ಮಂತ್ಲಿ ಮಂತ್ಲಿ ಒಂದು ಟೆನ್ ತೌಸಂಡ್ ಫಿಫ್ಟೀನ್ ತೌಸಂಡ್ ಕೂಡ ಸೇವ್ ಮಾಡ್ಬೋದು ಹೀಗೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಅದ್ರ ಜೊತೆಗೆ ಪ್ರತಿಯೊಂದು ಹೆಣ್ಮಗಳೂ ಕೂಡ ಕೂಡ ಒಂದು ಗೃಹಿಣಿ, ಒಂದು ಹೌಸ್ ವೈಫ್ ಇದ್ರೂ ಅಷ್ಟೇ, ಜಾಬ್ಗೆ ಹೋಗೋಕ್ಕಾಗಲ್ಲ ನಾವು ಅಂತಂದ್ರೂ ಒಂದು ಏನಾದರೂ ಅವ್ರಿಗೆ ಇನ್ಕಮ್ ಸೋರ್ಸ್ ಇರೋ ಥರ ಇರಬೇಕು. ಅವ್ರಿಗೆ ಮಂತ್ಲಿ ಒಂದು ಇನ್ಕಮ್ ಬರೋ ಥರ, ಅವರು ಒಂದು ಇಂಡಿಪೆಂಡೆಂಟ್ ಆಗಿರೋ ಥರ ಫೈನಾನ್ಷಿಯಲಿ ಆ ಥರ ಇರಬೇಕು. ಆಮೇಲೆ ಇನ್ನೊಂದೇನು, ಜಾಬ್ಗೆ ಹೋಗ್ತಾ ಇದ್ದಾರೆ, ಆಫೀಸಿಗೆ ಹೋಗ್ತಾ ಇದ್ದಾರೆ ಅಂದರೆ ಇನ್ನೂ ಅನುಕೂಲ. ಅವ್ರು ಆರಾಮ್ಸೆ ಈ ಕಡೆ ಗಂಡನೂ ದುಡಿತಾ ಇರ್ತಾರೆ, ಹೆಂಡ್ತಿನೂ ದುಡಿತಾ ಇರ್ತಾರೆ. ಸೊ ಒಬ್ಬರು ಆರಾಮ್ಸೆ ಇಬ್ಬರೂ ಸೇವಿಂಗ್ ಮಾಡ್ಬೋದು, ಒಬ್ಬರೇ ಮಾಡಬೇಕು ಅಂತ ಇಲ್ಲ. ಯಾಕೆಂದರೆ ಒಂದು ಚೆನ್ನಾಗಿ ಇನ್ಕಮ್ ಇದೆ ಅಂದಾಗ ಒಂದು ಎಷ್ಟು ಬೇಕೋ ಅಷ್ಟೇ ಸ್ವಲ್ಪ ಸ್ವಲ್ಪ ಖರ್ಚು ಮಾಡಿಬಿಟ್ಟು ಮಿಕ್ಕಿದ್ದನ್ನೆಲ್ಲ ನಾವು ಒಂದು ಫ್ಯೂಚರ್ಗೆ ಅಂತ ಸೇವಿಂಗ್ ಮಾಡಿಟ್ಕೊಳ್ಬೋದು. ಒಂದು ಹೆಲ್ತ್ ಇನ್ಶೂರೆನ್ಸ್ ಅಂತ ಇರುತ್ತೆ, ಒಂದು ವೆಹಿಕಲ್ ಇನ್ಶೂರೆನ್ಸ್ ಅಂತ ಇರುತ್ತೆ, ಒಂದು ಗೋಲ್ಡ್ ಸ್ಕೀಮ್ ಅಂತ ಇರುತ್ತೆ, ಒಂದು ಎಫ್ ಡಿದಂತ ಇರುತ್ತೆ, ಮಂತ್ಲಿ ಒಂದು ಸೇವಿಂಗ್ ಸ್ಕೀಮ್ ಅಂತ ಇರುತ್ತೆ. ಸೊ ಇದೆಲ್ಲನೂ ಕೂಡ ಆರಾಮಾಗಿ ಇಬ್ಬರು ಇಬ್ಬರು ಗಂಡ ಹೆಂಡತಿ ಇಬ್ಬರೂ ವರ್ಕ್ ಮಾಡಿಕೊಂಡು ಕೆಲಸ ಮಾಡ್ಕೊಂಡು ಜಾಬ್ ಮಾಡ್ಕೊಂಡು ದುಡಿದ್ರೆ ಇನ್ನೂ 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 ಅನುಕೂಲ ಆಗುತ್ತೆ ಅಂತ ಹೇಳ್ತೀನಿ. ಮತ್ತು ಹೌಸ್ ವೈಫ್ ಹೆಣ್ಮಕ್ಳು ಯಾವ ಥರ ಉಳಿಸ್ಬೋದು ಅಂದರೆ, ಇವಾಗ ನಾನು ಹೇಳಿದ್ನಲ್ಲ ಈ ಥರನೂ ಅವರು ಉಳಿಸ್ಬೋದು. ಇಲ್ಲಾಂದರೆ ಏನಾದರೂ ಪಾರ್ಟ್ ಟೈಮ್ ಜಾಬ್ಗಳನ್ನ ಸಣ್ಣ ಪುಟ್ಟ ಮನೆಯಲ್ಲೇ ಇದ್ಕೊಂಡು ಯಾವುದಾದ್ರೂ ಒಂದು ಏನಾದರೂ ಒಂದು ಬತ್ತಿ ಮಾಡೋದು, ಹೂ ಬತ್ತಿ ಮಾಡೋದು ಅಂತ ಹೇಳ್ತಾರಲ್ಲ, ಅದೆಲ್ಲ ಮಷಿನ್ಸ್ ಎಲ್ಲ ಬರುತ್ತೆ. ಸೊ ಯೂಟ್ಯೂಬಲ್ಲಿ ತುಂಬ ಬರ್ತಾ ಇರುತ್ತೆ ಅದು. ಆ ಥರದ್ದಾಗಲಿ ಏನಾದರೂ ಒಂದು ಏನೋ ಒಂದು ಸಣ್ಣ ಒಂದು ಮನೆಯಲ್ಲಿ ಒಂದು ಫ್ಯಾನ್ಸಿ ಸ್ಟೋರ್ದು, ಬ್ಯಾಂಗಲ್ ಸ್ಟೋರ್ದಾಗಲಿ, ಇಲ್ಲ ಒಂದು ಬಟ್ಟೆಗಳ್ದು ಏನಾದರೂ ಆಗಲಿ, ಸೊ ಅವ್ರಿಗೆ ಅವರ ಹೆಸರಿಗೆ ಅವರ ಒಂದು ಜಾತಕದಲ್ಲಿ ಯಾವ ಬಿಸ್ನೆಸ್ ಮಾಡಿದ್ರೆ ಅವ್ರಿಗೆ ಮುಂದೆ ಒಂದು ಬೆಳವಣಿಗೆ ಫೈನಾನ್ಷಿಯಲಿ ಅವ್ರು ಸ್ಟ್ರಾಂಗ್ ಆಗಿರೋಕ್ಕೆ ಸಾಧ್ಯ ಇದೆ, ಅದನ್ನು ಕೂಡ ಸರಿಯಾಗಿ ಒಂದು ಗುರ್ತಿರೋರ ಹತ್ರ ಜಾತಕನ ಕೂಡ ತೋರಿಸಿ ಮಾಡಿ ಆಮೇಲೆ ಒಂದು ಒಂದು ಬಿಸ್ನೆಸ್ಗೆ ಒಂದು ಒಳ್ಳೆ ಸಣ್ಣದಾಗಿ ಸಣ್ಣದಾಗಿ ಅದಕ್ಕೆ ಬಂಡವಾಳ ಹಾಕಿ ಸ್ಟಾರ್ಟ್ ಮಾಡ್ಕೋಬೋದು. ಮೆಹಂದಿ ಹಾಕೋದಿರ್ಬೋದು, ಆಮೇಲೆ ಏನದು wedding wedding party makeup, sari ಅದೆಲ್ಲ ಡ್ರೇಪಿಂಗ್ ಎಲ್ಲ ಬರುತ್ತಲ್ಲ, ಸ್ಯಾರಿ ಡ್ರೇಪಿಂಗು, ಆಮೇಲೆ ಬ್ರೈಡಲ್ ಮೇಕಪ್ಪು, ಇದೆಲ್ಲ ಒಂದು ಪ್ಯಾಕೇಜ್ ಅಂತ ಇರುತ್ತೆ. ಅಂದರೆ three months course, four month course ಎಲ್ಲ ಇರುತ್ತೆ. ಸೊ ಅದನ್ನು ಸ್ವಲ್ಪ ಕಲ್ತ್ಕೊಂಡು ಕೂಡ ಅವರು ಮಾಡಬಹುದು, ಈ ಥರನೂ ಮಾಡ್ಬೋದು. ಇಲ್ಲ ಹೋಗೋಕ್ಕೆ ಆಗಲ್ಲ ಅಂದರೆ ಸೊ ಯಾವುದಾದ್ರೂ ಒಂದು ಏನೋ ಒಂದು ಸಣ್ಣದಾಗಿ ಬೇಕಾದಷ್ಟು ದಾರಿಗಳಿದೆ, ಆ ಥರ ನೋಡಿಕೊಂಡು ಅವರು ಹೆಣ್ಮಕ್ಳು ಹೌಸ್ ವೈಫ್ ಕೂಡ ಒಂದು ಸೇವಿಂಗ್ ಮಾಡಿ ಅವ್ರ ಮಕ್ಕಳ ಭವಿಷ್ಯಕ್ಕೆ, ಎಜುಕೇಷನ್ಗೆ, ಅವ್ರ ಫ್ಯೂಚರ್ಗೆ, ಒಂದು ರಿಟೈರ್ಡ್ ಆದಾಗ ಒಂದು ಫ್ಯೂಚರ್ಗೆ ಅವಾಗಂತ ಎತ್ತಿಟ್ಕೋಬೋದು. ಗೋಲ್ಡ್ ಅಂತೂ ತುಂಬಾ ಕಾಸ್ಟ್ಲಿ ಇದೆ. ಗೋಲ್ಡ್ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡೋದು ತುಂಬ ತುಂಬ ತುಂಬಾ ಒಂದು ಗುಡ್ ಐಡಿಯಾ ಅಂತ ಹೇಳ್ತೀನಿ. ಸೊ ಇವತ್ತು ನನಗೆ ಒಂದು ಸ್ವಲ್ಪ ಗೊತ್ತಿರೋ ಮಾಹಿತಿನ ಮಾಹಿತಿಗಳ್ನ ಹಾಗೆಯೇ ನಾನು ಕೆಲವೊಂದು ಸಣ್ಣ ಸಣ್ಣ ಯಾವ ಥರ ಸೇವಿಂಗ್ ಮಾಡ್ಕೊಂಬಂದೆ ಅಂತ ಕೂಡ ನಿಮ್ಗೆ ಆಲ್ರೆಡಿ ಹೇಳಿದ್ದೀನಿ. ಒಂದು ಇ ಎಮ್ ಐಯಿಂದ ಪ್ರತಿಯೊಂದು ಮನೆಗೆ ಬೇಕಾಗಿರೋ ಪ್ರತಿಯೊಂದು ನಾನು ಖುದ್ದಾಗಿ ಇಂಡಿಪೆಂಡೆಂಟಾಗಿ ಪರ್ ಒಂದು ಮನೆಗೆ ಹಾಕಿ ಬಾಗಿಲ ಮುಂದೆ ಹಾಕೋ ಮ್ಯಾಟಿಂದ ರಂಗೋಲಿಯಿಂದ ಹಿಡಿದು ಬಾತ್ರೂಮಲ್ಲಿ ಕಮೋಡ ತೊಳೆಯೋ ಬ್ರಷ್ವರೆಗೂ ಪ್ರತಿಯೊಂದು ನಾನೆಲ್ಲ ನಾನೇ ಒಂಟಿಯಾಗಿದ್ಕೊಂಡು ಮಾಡ್ಕೊಂಡಿರೋದಿದೆ. ಸೊ ಹಾಗಾಗಿನೇ ಫೈನಾನ್ಷಿಯಲಿ ಹೆಣ್ಮಕ್ಳು ಸ್ಟ್ರಾಂಗ್ ಆಗಿರಬೇಕು. ಅದಕ್ಕೇ ನಾನು ಯಾವ ಥರ ಒಂದು ಗೋಲ್ಡ್ ಸ್ಕೀಮ್ದು ಸೇವಿಂಗ್ ಮಾಡಿದ್ದಾಗಲಿ, ಇಲ್ಲ ನನಗೊಂದು ಏನು ಎಕ್ಸ್ಪೀರಿಯನ್ಸ್ ಇತ್ತು, ನನಗೇನು ಒಂದು ನಾನೆಲ್ಲೋ ನೋಡಿ ಓದಿ ಇಲ್ಲ ಇನ್ನೊಬ್ಬರದ್ದು ನೋಡಿ ಕಾಪಿ ಮಾಡಿ ಹೇಳ್ತಾ ಇಲ್ಲ. ನಾನು ನಮ್ಮ ಮನೆಯಲ್ಲಿ ಇವಾಗಲೂ ಒಂದು ಲಾಂಗ್ ಬುಕ್ ಇಟ್ಟಿದ್ದೀನಿ, ಅದನ್ನು ಡೈಲಿ ಎಕ್ಸ್ಪೆನ್ಸ್ ಬುಕ್ ಇದೆ, ಡೈಲಿ ಅದರಲ್ಲಿ ಎಕ್ಸ್ಪೆನ್ಸ್ ಬರೆದು ನಾನು ಎಲ್ಲ ಪ್ರತಿಯೊಂದು ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಅಂತ ಹೇಳ್ತೀನಿ. ಸೊ ಇವತ್ತಿನ ವ್ಲಾಗ್ ಇದಾಗಿತ್ತು. ನೆಕ್ಸ್ಟ್ ಮತ್ತೆ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು.